ಜಗದೀಶ್ ಶೆಟ್ಟರ್ ಅವರು ಶಿವಲಿಂಗೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿದ್ದಿದ್ರೆ ಕಾಂಗ್ರೆಸ್ ಒಳಗಡೆ ಹೊಂದ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತಿದ್ರಪ್ಪ. ಗಣರಾಜ್ಯೋತ್ಸವ ರಾಜಕೀಯದಲ್ಲಿ ಅರಸೀಕೆರೆಯಲ್ಲಿ ಮಕ್ಕಳು ಕಮಲದ ಹೂಗಳನ್ನು ಪ್ರದರ್ಶನ ಮಾಡಿದ್ದಾರೆ ಯಾವುದೋ ಡಾನ್ಸಲ್ಲಿ. ಅದಕ್ಕೆ ಇವ್ರು ಗರಂ ಆಗಿ ಯಾವ ಸೀಮೆ ನಾಗರಿಕರು, ಕಮಲ ಯಾವ ಪಕ್ಷದ ಚಿಹ್ನೆ, ಮಕ್ಕಳನ್ನ ಹೇಗೆ ಉದ್ಧಾರ ಮಾಡ್ತೀರಿ ಅಂತ ಟೀಚರ್ಸ್ ಅಂತ ತರಾಟೆಗೆ ತಗೊಳಕ್ ಹೋಗಿದ್ದಾರೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಟೀಚರ್ಸ್ ಹೇಳಿದ್ದಾರೆ, ರೇ ಸ್ವಾಮಿ, ಕಮಲ ಪಕ್ಷದ ಒಂದು ಪಕ್ಷದ ಚಿಹ್ನೆ ಹೆಂಗಾಗತ್ರಿ, ಅದು ರಾಷ್ಟ್ರೀಯ ಪುಷ್ಪ ಹೂವು ಅದು ಅಂತ ಈಗೆಲ್ಲ ಮಾತ್ರ ನೋಟಿಸ್ ಕೊಡ್ಬೇಕಾಗ್ತದೆ, ಕೊಟ್ಕ ಹೋಗ್ರಿ ಅಂತ ಇರ್ತಾರೆ ಅಷ್ಟೇ,
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಕೊಟ್ಕೊಳ್ಳಿ ಅನ್ಬೇಕು. ಮತ್ತು ಈ ಶಾಸಕರಿಗೆ ನಾಳೆ ನಿಯಮ ಮಂಡಲ ಅಂತ ಧಿಕರಾಕ್ರಿ ಹೇಳ್ತೀನಿ, ಮನ ಮರ್ಯಾದೆ ಇಲ್ವಾ ಇವ್ರುಗಳಿಗೆಲ್ಲ? ಏನು ಒಬ್ಬರಿಗೆ ರಾಜಕಾರಣ ಗೊತ್ತಿರೋದು. File a case against team for ಯಾಕೆ ಮಾಡಬಾರ್ದು ಒಂದು ಕೇಸನ್ನು? ರಾಷ್ಟ್ರೀಯ ಸಿಂಬಲ್ಗಳನ್ನು ಅವಹೇಳನ ಮಾಡಿದ್ದಕ್ಕೆ ಯಾಕೆ ಕೇಸ್ ಹಾಕ್ಬಾರ್ದು ಈ ವ್ಯಕ್ತಿ ಮೇಲೆ? ಯಾಕೆ ಹಾಕ್ಬಾರ್ದು? ಈಗ ಅಶೋಕ ಚಕ್ರಕ್ಕೆ ಮಾಡಿದ್ರೆ, ಬಾವುಟಕ್ಕೆ ಮಾಡಿದ್ರೆ, ಗಾಂಧೀಜಿಗೆ ಮಾಡಿದ್ರಲ್ಲ ಹಾಕಲ್ವಾ? ಹಾಕ್ರಿ ಒಂದು ಹೇಳ್ತೀನಿ, ಹೇಳಿರಿ ಕೋರ್ಟ್ಗೆ.
ಲೇ ಮಿಕಾ ಯಾರು ಅಂತ ನಾನು ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡು. ಮಿಕ್ಕಿಯದು ನಾನ್ ನೋಡ್ಕೋತೀನಿ.
ನಾಚಿಕೆ ಇಲ್ಲ, ಮನ ಮರ್ಯಾದೆ ಇಲ್ಲ ಒಬ್ರಿಗೂ ಸ್ವಲ್ಪನೂ. ಎಲ್ಲ ಭಾಳ ಸಣ್ಣತನದಲ್ಲಿ ಯೋಚನೆ ಮಾಡುವಂಥ ಗಿರಾಕಿಗಳು. ಆದ್ರೂ ಅವ್ರು ಹೇಳಿದ್ರು. ಆಮೇಲೆ ಆ ಪಾಪ ಆ ತಂಡಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತಂತೆ, ಆಯೋಜಕರು ಕರೆದದಕ್ಕೆ ಇಲ್ಲ ನಿಮ್ಗೆ ಫಸ್ಟ್ ಪ್ರೈಸ್ ಇಲ್ಲ ಫೋರ್ತ್ ಪ್ರೈಸ್ ಅಂತ ಕೊಟ್ಟರಂತೆ. ಎಂಥ ದುರ್ಮಾರ್ಗಿಗಳು ಅಂತ ಲೆಕ್ಕ ಹಾಕೊಳ್ಳಿ ನಿಮ್ಮಂಥವ್ರು. ನಿಮ್ಮಂಥವ್ರನ್ನ ಶಾಸಕರು ಅಂತ ಕರಿಬೇಕಂತೆ ಆ ಕ್ಷೇತ್ರದ ಜನ. ಓಟ್ ಕೊಟ್ಟವ್ರು ಕೆನ್ನೆಗೆ ಹೊಡ್ಕೊಳ್ಳಿ ಹೋಗಿ ಅಷ್ಟೇ.
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ fifty fifty.
No, I'm not saying for Kamala ಅಂತಲ್ಲ. ನಾಳೆ ಹಾಗಾದ್ರೆ ಹಸ್ತ ಕಾಣಿಸ್ಲೇಬಾರ್ದು ಎಲ್ಲುವೆ. ನಾಳೆ ಯಾರು ಡ್ಯಾನ್ಸ್ ಮಾಡುವಾಗ ಹಿಂಗೆ ಕೈ ಎತ್ತೋಂಗಿಲ್ಲ ಯಾರುವೆ ಮೇಲಕ್ಕೆ, ಅದಕ್ಕೆಲ್ಲ ಒಂದು ಕವರ್ ಹಾಕಬೇಕು, ಪಕ್ಷ ಚಿಹ್ನೆ ಅಂತ B J P M L A ಹೇಳ್ಬೇಕೀಗ.
ಹೌದು, ಪಕ್ಷ ಚಿಹ್ನೆ
ಆಹಾ, ಏನು ಮಾನ ಮರ್ಯಾದೆ ಇಲ್ಲದೆ ಇರೋರುಗಳೆಲ್ಲರೂ. ಬೇಡ, ಇವ್ರ ರಿಲೇಟಿವ್ ಯಾರೊಬ್ರಿಗೆ ಕಮಲ ಅಂತ ಇರ್ತಾರೆ ಹೆಸರಲ್ಲಿ, ಅವ್ರು ಮಾತಾಡ್ಸಲ್ವಾ ಇವರು? ಆ ನಿನ್ನನ್ನು ಮಾತಾಡ್ಸ್ಬಿಟ್ರೆ ಬಿ ಜೆ ಪಿ ಸಿಂಬಲ್ ಹೆಸರು ಮಾತಾಡ್ಸಲ್ಲ ನಾನು ನಿಮ್ಮಿಂದ ನಿನ್ನ.
ಹೆಸರು ಚೇಂಜ್ ಮಾಡುತ್ತೆ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಮಕ್ಕಳ ಕಾರ್ಯಕ್ರಮದಲ್ಲೂ.
ಥೂ, ಭಾಳ ಭಾಳ ದೌರ್ಭಾಗ್ಯ ಇದು ಈ ರೀತಿ ಆಡೋ ಆಟಗಳು.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಅಷ್ಟೇ.